ಈ ಕಾಂಗ್ರೆಸ್ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದ್ರು, ಇಡೀ ಧರ್ಮಸ್ಥಳನ ತೆಗೆಯುವಂತ ಕೆಲಸವನ್ನ ಮಾಡ್ತಾರೆ. ಅವ್ರ ಅಕೌಂಟ್ಗೆ ದುಡ್ಡು ಬಂದಿದ್ಯಾ? ನೀವು ದೇವಸ್ಥಾನದ ಬುಡಕ್ಕೆ ಬಂದು ಕಾಂಗ್ರೆಸ್ ದಲ್ಲೇ ಡಬಲ್ ಡಬಲ್ ಸ್ಟ್ಯಾಂಡರ್ಡ್ ಕಾಂಗ್ರೆಸ್ ಆಗಿದೆ. ಅಲ್ಲ, ಎಡ ಬಲ ಇದ್ದಾರಲ್ಲ ಲೆಫ್ಟಿಸ್ಟ್ಗಳು, ಹೆಸರು ಹೇಳ್ಬೇಕು ಅಂದ್ರೆ ನೆಕ್ಸ್ಟ್ ಹೇಳ್ತೀನಿ ನಿಮ್ಗೆ. ಕೇರಳ ಗೌರ್ಮೆಂಟ್ ಸಪೋರ್ಟ್ ಮಾಡ್ಬೇಕು ಇದಕ್ಕೆ ಅಂತ ಹೇಳ್ತಿದಾರೆ. ರೀಲ್ ಓಪನ್ ಮಾಡೋದು, ಧರ್ಮಸ್ಥಳದ ಬಗ್ಗೆ ಬೈಯೋದು, ಧರ್ಮದ ಬಗ್ಗೆ ಮಾತಾಡ್ದ ಅಂತ ಇಡೀ ಸ್ಟೇಷನ್ ಬೆಂಕಿ ಹಾಕಿದ್ರಿ. ಅವ್ರಿಗಿರೋ ಒಗ್ಗಟ್ಟು ನಮ್ಗಿಲ್ವಲ್ಲ, ಇದು ನಮ್ಮ ಚಿಂತೆ.
ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಖಂಡಿಸಿ ಧರ್ಮಸ್ಥಳ ಯಾತ್ರೆ ಅಥವಾ ಧರ್ಮಸ್ಥಳ ಛಲವನ್ನ ಈಗ ಬಿಜೆಪಿ ಹಮ್ಮಿಕೊಂಡಿರುವಂತದ್ದು. ಇವತ್ತು ಎಸ್ ಆರ್ ವಿಶ್ವನಾಥ್ ಸೇರಿದಂತೆ ಹಲವಾರು ಬಿಜೆಪಿಯ ಮುಖಂಡರು ಧರ್ಮಸ್ಥಳ ಛಲವನ್ನ ಹಮ್ಮಿಕೊಂಡಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸಿ ಕೆ ರಾಮಮೂರ್ತಿ ಅವರು ಇದ್ದಾರೆ, ಬಿಜೆಪಿ ಶಾಸಕರು. ಸರ್, ಏನ್ ಹೇಳ್ತೀರಿ ಈಗ ಆ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನ ಖಂಡಿಸಿ ಧರ್ಮಸ್ಥಳ ಛಲವನ್ನ ಹಮ್ಮಿಕೊಂಡಿದ್ರಿ, ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ಇವತ್ತು ಬರೀ ಬಿಜೆಪಿ ಶಾಸಕರಿಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕದ ಜನತೆಗೆ ಈ ಕಾಂಗ್ರೆಸ್ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದ್ರು, ಮಾಡೋಕ್ಕೆ ಸ್ವಾಗತ ಮಾಡ್ತೀವಿ. ಆದ್ರೆ ಇವರು ನಡ್ಕೊಂತ ರೀತಿ, ಸರ್ಕಾರ ನಡ್ಕೊಂತ ರೀತಿಗಳನ್ನ ಇಡೀ ಕರ್ನಾಟಕ ಜನತೆ ಖಂಡಿಸ್ತಾ ಇದ್ವಿ. ಬರೀ ಭಾರತೀಯ ಜನತಾ ಪಾರ್ಟಿ ಅಲ್ಲ. ಇವತ್ತು ಒಂದು ಕಡೆ ಎಸ್ ಐ ಟಿ ರವ್ರನ್ನ ಕಣ್ಣೊರೆಸ್ತಾರೆ, ಇನ್ನೊಂದು ಕಡೆ ಎಸ್ ಐ ಟಿ ಅವರ ಮುಂದುವರ್ಸಿ ಅಂತ ಸರ್ಕಾರ ಹೇಳ್ತಿದ್ದಾರೆ. ಇನ್ನೂ ಎಷ್ಟು ದಿನ, ಇನ್ನೂ ಎಷ್ಟು ತಲೆ ಬುಡಕ್ಕೆ ಹುಡುಕಾಟ? ಒಂದಾಯ್ತು, ಎರಡಾಯ್ತು, ಹದಿನಾಲ್ಕು, ಹದಿನೈದು, ಹದಿನಾರು ಆಯ್ತು. ಇಡೀ ಧರ್ಮಸ್ಥಳನ ತೆಗೆಯುವಂಥ ಕೆಲಸವನ್ನು ಮಾಡ್ತಾರೆ. ಇವತ್ತು ಒಂದು ಕೇರಳ ಪೇಪರ್ಲ್ಲಿ ಹೇಳುತ್ತೆ, ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಧರ್ಮಸ್ಥಳಕ್ಕೆ ಹೋಗ್ಬೇಡಿ, ಸೇಫ್ಟಿ ಇಲ್ಲ ಅಂತ ಕೇರಳದ ಪತ್ರಿಕೆಯಲ್ಲಿ ಬರ್ತಾರೆ. ಇನ್ನೊಂದು ಕಡೆ ಅಂತಾರಾಷ್ಟ್ರೀಯದಲ್ಲಿ ಅಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಧರ್ಮಸ್ಥಳ ವಿಚಾರವನ್ನ ಹೇಳುವಂಥ ಕೆಲಸವನ್ನ ಇವತ್ತು ಎಡಪಂಥಿಯವರು ಮಾಡ್ತಾ ಇದ್ದಾರೆ. ಒಟ್ಟಾರೆ ಎಡಪಂಥಿಯವರು ಏನಿದು ಮಾಡ್ತಿದ್ದಾರೆ, ಟಾರ್ಗೆಟ್ ಧರ್ಮಸ್ಥಳ ಅಂತ ಇದ್ದ ಭಾರತೀಯ ಜನತಾ ಪಾರ್ಟಿ ನಾವು ಖಂಡಿಸ್ತೇವೆ.
ಯಾರ ವಿರುದ್ಧ ನಿಮ್ಮ ಹೋರಾಟ, ಈ ಯಾತ್ರೆ ಅನ್ನುವಂಥದ್ದು?
ಸರ್, ಯಾರು ಸನಾತನ ಧರ್ಮವನ್ನ ಧಿಕ್ಕಾರ ಮಾಡಿ ಧರ್ಮಸ್ಥಳಕ್ಕೆ ಅವಮಾನ ಮಾಡ್ತಾ ಇದ್ದಾರೆ, ಯಾರು ಈ ಧರ್ಮಸ್ಥಳದ ಏನು ಒಂದು ಕೊಲೆಗಳನ್ನ ಮಾಡ್ತಾ ಇದ್ದಾರೆ, ಕೊಲೆಗಳು ಮಾಡಿದ್ದಾರೆ ಅಂತ ಅಪಾದನೆ ಮಾಡಿದ್ದಾರೆ, ಇದ್ರ ಬಗ್ಗೆ ತನಿಖೆ ಮಾಡೋದಕ್ಕೆ ನಮ್ಗೇನು ಅಭ್ಯಂತರ ಇಲ್ವಾ? ಆದ್ರೆ ದೇವಸ್ಥಾನದ ಬಗ್ಗೆ ಏನು ಏನು ತೊಂದರೆ ಆಗಿದೆ? ದೇವಸ್ಥಾನದ ಬಗ್ಗೆ ಇವ್ರೇನೇನು ಕೆಲಸವನ್ನು ಮಾಡ್ತೀರಾ, ಇದೊಂದು ನಾವು ಏನು ಮಾಡಿ ಮುಸುಕುದಾರಿ, ಬೆಳಗ್ಗೆ ಎಲ್ಲಿರ್ತಾನೆ, ಸಾಯಂಕಾಲ ಎಲ್ಲಿರ್ತಾನೆ, ಸಾಯಂಕಾಲ ಏನು ಆಕ್ಟಿವ್ ಮಾಡ್ತಾನೆ, ಅವನ ಅಕೌಂಟ್ಗೆ ದುಡ್ಡು ಬಂದಿದೆಯಾ, ಇದನ್ನ ಕೆಲಸ ಮಾಡಬೇಕು. ಯಾರು ಎಸ್ ಐ ಟಿ ಅವರು ಯಾರ್ಯಾರು ವಿರುದ್ಧವಾಗಿ ಹೇಳ್ತಾ ಇದ್ದಾರೆ, ಅವ್ರ ಅಕೌಂಟ್ಗೆ ಎಷ್ಟು ಅಮೌಂಟ್ ಬಂದಿದೆ ಕಳೆದ ಒಂದು ವರ್ಷದಿಂದ, ಅದನ್ನು ತನಿಖೆ ಮಾಡಲಿ. ಎಲ್ಲಿಂದ ಅಮೌಂಟ್ ಬಂದಿದೆ, ಆ ಹಣದ ಮೂಲ ಯಾರದ್ದು, ಇದನ್ನು ತನಿಖೆ ಮಾಡಬೇಕು. ಅದು ಬಿಟ್ಟು ನೀವು ದೇವಸ್ಥಾನದ ಬುಡಕ್ಕೆ ಬಂದು ಬಾಹುಬಲಿ ಬೆಟ್ಟದ ಬುಡವನ್ನು ಅಗಿಯುವಂಥ ಕೆಲಸವನ್ನು ಇವತ್ತು ಮಾಡ್ತಿದ್ದಾರೆ. ಸಮಸ್ತ ಹಿಂದೂಗಳು ಆಕ್ರೋಶ ಆಗಿದ್ದಾರೆ. ನಾವು ಯಾವುದೇ ಒಂದು ಹೆಣ್ಮಗಳು ವಿಚಾರಕ್ಕೆ ನಾವು ವಿರೋಧ ವ್ಯಕ್ತಪಡಿಸ್ತಿಲ್ಲ, ಅದು ತನಿಖೆಯನ್ನು ಮಾಡಿ ಅದಕ್ಕೆ ನಮ್ಮ ಸಹಕಾರ ಇರುತ್ತೆ. ಆದರೆ ಧರ್ಮಸ್ಥಳದಕ್ಕೆ ಯಾರೊಬ್ಬ ಹೇಳ್ತಾ ಇದ್ದಾನೆ, ಧರ್ಮಸ್ಥಳಕ್ಕೆ ಜೆ ಸಿ ಬಿ ನುಗ್ಗಿಸ್ತೀವಿ ಅಂತ ಹೇಳ್ತಿದ್ದಾರೆ. ಯಾರು ಇಲ್ಲಿಗೆ ಕೈ ಬಳೆ ಉಟ್ಕೊಂಡು ಯಾರು ಇಲ್ಲವಲ್ಲ, ಯಾರು ಕೈ ಬಳೆ ಇಟ್ಕೊಂಡು ಯಾರು ನಿಂತಿಲ್ಲ. ಶಾಸಕರಲ್ಲ, ಬರೀ ನಾವು ಶಾ ಬಿಜೆಪಿ ಶಾಸಕರಲ್ಲ, ಇನ್ನು ಮುಂದೆ ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾರೆ. ಮುಖ್ಯಮಂತ್ರಿಗಳು ದಯಮಾಡಿ ನಾನು ಒಂದು ಮನವಿ ಮಾಡ್ಕೊಂತ ಇದ್ದೀನಿ, ಇನ್ನ ಎಷ್ಟು ದಿನ ನಿಮ್ಮ ಕಾಂಗ್ರೆಸ್ ಶಾಸಕರನ್ನ ಕೇಳಿ ಎಸ್ ಐ ಟಿ ಸ್ಟಾಪ್ ಮಾಡ್ಬೇಕಾ ಬಿಡ್ಬೇಕಾ ಅಂತ. ನೀವೇನೋ ಮುಂದುವರ್ಸಂಗಿದ್ರೆ ಕಾಂಗ್ರೆಸ್ ಬುಡಕ್ಕೆ ಬರ್ತಿದ್ದು. ಡಿ ಕೆ ಶಿವಕುಮಾರ್ ಹೇಳ್ತಾರೆ, ನಾನು ಭಕ್ತ, ಭಗವಂತನ ಭಕ್ತ, ಎಲ್ಲೋ ಒಂದ್ ಕಡೆ ಷಡ್ಯಂತ್ರ ಇದೆ ಅಂತ ಹೇಳ್ತಾರೆ, ಸ್ಟಾಪ್ ಮಾಡಿ, ತನಿಖೆ ಮಾಡಿ. ಆ ಕಡೆ ಮುಖ್ಯಮಂತ್ರಿ ಹೇಳ್ತಾರೆ ನಾವು ಅದನ್ನ ಮುಂದುವರಿಸ್ತೀವಿ ಅಂತ ಹೇಳ್ತಾರೆ. ಕಾಂಗ್ರೆಸ್ನಲ್ಲೇ ಡಬಲ್ ಡಬಲ್ ಸ್ಟ್ಯಾಂಡರ್ಡ್ ಕಾಂಗ್ರೆಸ್ ಆಗಿದೆ. ಇದ್ರ ಬಗ್ಗೆ ನಮ್ಮ ವಿರೋಧ ಇದೆ. ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಶಾಸಕರುಗಳು, ಕಾರ್ಯಕರ್ತರುಗಳು, ವಿಶ್ವ ಹಿಂದೂ ಪರಿಷತ್ತರು ಕೂಡ ಇದ್ರ ಬಗ್ಗೆ ನಾವು ದುಮುಕ್ತಿ ಹೋರಾಟವನ್ನು ಮಾಡ್ತೀವಿ ನಾವು.
ಧರ್ಮಸ್ಥಳದ ಧರ್ಮಸ್ಥಳದ ಹೆಸರಲ್ಲಿ ಬಿಜೆಪಿಗರು ರಾಜಕೀಯ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ D C D C M D K Shivakumar ಅವರು ಹೇಳಿದ್ರು.
ನೋಡಿ, ಧರ್ಮಸ್ಥಳ ಅಂತಂತಂದ್ರೆ ಬರೀ ಬಿಜೆಪಿ ಅವ್ರಿಗೆಲ್ಲ, ಮಾತನಾಡುವ ದೇವರು ಅವರೇ ಹೇಳಿದ್ದಾರೆ ಸದನದಲ್ಲಿ, ಮಾತನಾಡುವ ದೇವರು ಮಂಜುನಾಥ ಅಂತ. ಅದ್ರ ಬಗ್ಗೆ ನಾವುಗಳು ಭಾವ ಪಬ್ಲಿಕ್ ಹೇಳೋದು ಭಾವನೆಗಳನ್ನ ವ್ಯಕ್ತಪಡಿಸ್ತೀವಿ ನಾವು. ನೀವು ಒಂದು ಸ್ಟೇಟ್ಮೆಂಟ್ ಮಾಡಿ ಸೋಮವಾರ ಡಿಸಿಷನ್ ತಗೊಳ್ಳಿ, ಟು ಟೇಕ್ ಡಿಸಿಷನ್ ಮಂಡೇ, ಇದ್ರ ಬಗ್ಗೆ ನಿಂತ್ಕೊಂಡಿದೆ. ನೀವೇನಾರು ಮುಂದುವರಿಸ್ತೀವಿ ಅಂತ ನಂಗಿದ್ರೆ ನಮ್ಮ ಅಭ್ಯಂತರ ಇಲ್ಲ. ಆದರೆ ಇಡೀ ರಾಜ್ಯದ, ದೇಶದ ಎಲ್ಲ ಧರ್ಮಸ್ಥಳ ಭಕ್ತರುಗಳು ನಿಮ್ಮ ಸರ್ಕಾರ ವಿರುದ್ಧ ತಿರುಗಿ ಬೀಳ್ತಾರೆ. ಯಾವತ್ತು ನೀವು ಏನು ಎದುರಾಕೊಂಡು ಲಾಸ್ಟ್ ಟೈಮ್ ನೀವು ಸಿದ್ಧಗಂಗಾ ಮಠದ ಬಗ್ಗೆ, ಬೇರೆ ಬೇರೆ ಮಠದ ಬಗ್ಗೆ, ಲಿಂಗಾಯತ ಧರ್ಮದ ಬಗ್ಗೆ ಧರ್ಮ ಧರ್ಮವನ್ನು ಹೊಡೆದ್ರಿ, ಸರ್ಕಾರ ಹಾಳಾಯ್ತು. ಇವತ್ತು ಧರ್ಮಸ್ಥಳದ ಬಗ್ಗೆ ನೀವು ಕೈ ಹಾಕಿದ್ದೀರಾ, ಹಿಂದೂಗಳ ಭಾವನೆಗೆ ಧಕ್ಕೆ ಉಂಟು ಮಾಡ್ತೀರಾ. ಇಡೀ ನಿಮ್ಮ ಸರ್ಕಾರ ಇವತ್ತು ಮುಂದಿನ ದಿನಗಳಲ್ಲಿ ಇವತ್ತು ತಲೆ ತಲೆ ಎಣಿಕೆಯನ್ನಾಗುತ್ತೆ, ಸರ್ಕಾರ ಉರುಳುತ್ತೆ.
ಓಕೆ, ಆರೋಪಿಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ಬಿಜೆಪಿಯವರು ಧರ್ಮಸ್ಥಳ ಛಲವನ್ನ ಹಮ್ಮಿಕೊಂಡಿದ್ದಾರೆ ಅನ್ನುವಂಥದ್ದು ಒಂದಷ್ಟು ಲೇವಡಿ ಮಾಡುವಂಥದ್ದು.
ಆರೋಪಿಗಳು ರಕ್ಷಣೆಯನ್ನ ಮಾಡಬೇಕು ಮಾಡಬಾರ್ದು ಅಂತ ನಮ್ಮಲ್ಲಿಲ್ಲ. ಅದಕ್ಕೋಸ್ಕರ ಎಸ್ ಐ ಟಿ ಇದೆ. ಸಿ ಬಿ ಐ ಕೊಡಿ, ನಾವು ಸ್ವಾಗತ ಮಾಡ್ತೀವಿ. ಸಿ ಬಿ ಐ ಕೊಡಿ, ನಾನು ಡಿಕ್ಲೇರ್ ಮಾಡಿ ಸಿ ಬಿ ಐ ಕೊಡಿ, ಇದನ್ನ ನಾವು ಸ್ವಾಗತ ಮಾಡ್ತೀವಿ. ಆದರೆ ಆರೋಪಿಗಳ ಹೆಸರಿನಲ್ಲಿ, ಕೊಲೆಯ ಹೆಸರಿನಲ್ಲಿ, ಅತ್ಯಾಚಾರದ ಹೆಸರಿನಲ್ಲಿ ಧರ್ಮಸ್ಥಳ ಮಂಜುನಾಥನ ಬಲೆ ನೀವು ಹಿಂದೂಗಳ ಶ್ರದ್ಧಾ ಕೇಂದ್ರ. ಎಷ್ಟೋ ಜನ ಹಿಂದೂಗಳಿಗೆ ದಿನನಿತ್ಯ ಎಲ್ಲ ನೀವು ಹಾಸನ ತಗೊಳ್ಳಿ, ರಾಮನಗರ, ಚನ್ನಪಟ್ಟಣ, ಎಲ್ಲ ಜಿಲ್ಲೆಗಳು ತಗೊಳ್ಳಿ, ಅಪ್ ಟು ತನಕ ಎಲ್ಲರ ಮನೇಲೂ ದೇವಸ್ಥಾನದ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ.
ಮಂಜುನಾಥ ಅಂತ ಪೂಜೆ ಮಾಡ್ತಾರೆ, ಮಂಜುನಾಥ ಅಂತ ಹೆಸರಿಟ್ಕೊಂಡಿದ್ದಾರೆ. ಆ ಭಾವನೆಯನ್ನು ನೀವು ಹಾಳು ಮಾಡ್ತಾ ಇದ್ದೀರಾ. ಅದಕ್ಕೆ ನಾನು ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ಕೊಂತೀನಿ, ಮುಖ್ಯಮಂತ್ರಿಗಳೇ ಸ್ಟಾಪ್ ಮಾಡಿ. ನಿಮ್ಮ ಯಾರು ನಿಮ್ಮ ಎಡ ಬಲ ಇದ್ದಾರಲ್ಲ ಲೆಫ್ಟಿಸ್ಟ್ಗಳು, ಹೆಸರು ಹೇಳ್ಬೇಕು ಅಂದ್ರೆ ನೆಕ್ಸ್ಟ್ ಹೇಳ್ತೀನಿ ನಿಮಗೆ. ಯಾರು ಮೀಟಿಂಗ್ ಸೇರ್ತಾರೆ, ಯಾರು ಲೆಫ್ಟಿಸ್ಟ್ಗಳಿದ್ದಾರೆ, ನಿಮ್ಮ ಹಿಂದೆ ಸೋಷಿಯಲ್ ಮೀಡಿಯಾಗೆ ಲೆಫ್ಟಿಸ್ಟ್ಗಳು ಇಟ್ಕೊಂಡಿದ್ದೀರಾ ಇದ್ದಾರೆ ನೋಡಿ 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 ಅಮೀನ್ ಮಟ್ಟು ಅವರು ಎಲ್ಲಿ ಎಲ್ಲಿ ಮೀಟಿಂಗ್ ಸೇರ್ತಾರೆ?
ಯಾರಿದ್ದಾರೆ ಸರ್? ಯಾರಿರ್ಬೋದು ಅನ್ನುವಂಥದ್ದು ಈ ಹಿಂದೆ ಯಾರಿದ್ದಾರೆ? ಈ ಹುನ್ನಾರದ ಹಿಂದೆ ಯಾರಿದ್ದಾರೆ?
ಅಮೀನ್ ಮಟ್ಟು ಯಾರು? ಸೋಷಿಯಲ್ ಮೀಡಿಯಾ ಇನ್ಚಾರ್ಜ್, ಸಿದ್ದರಾಮಯ್ಯ ಇನ್ಚಾರ್ಜು. ಅನೇಕ ಜನ ಇದ್ದಾರೆ. ಎಲ್ಲ ನಗರ ನಕ್ಸಲೈಟ್ಗಳು. ಯಾರ್ಯಾರು ನಕ್ಸಲೈಟ್ಗಳನ್ನ ಪೊಲೀಸರು ಕೂಮ್ ಮಾಡಿದ್ರು, ಪೊಲೀಸರು ಹುಡ್ಕಕ್ಕಾಗಲ್ಲ ಟೈಮ್ನಲ್ಲಿ ಯಾರೋ ನಾಲ್ಕು ಜನ ಕಾಡ್ಗೆ ಹೋಗ್ತಾರೆ, ನಕ್ಸಲೈಟ್ನ ಕರ್ಕೊಂಬಂದು ಅವ್ರು ಇವಾಗ ನಗರ ನಕ್ಸಲೈಟ್ ಆಗಿದ್ದಾರೆ. ಈ ನಕ್ಸಲೈಟ್ಗಳು ಯಾರ್ಯಾರು ಇದ್ದಾರೆ, ಇವರೆಲ್ಲರ ಒಂದು ಕೃತ್ಯ ಇದು. ಇಡೀ ನಮ್ಮ ಹಿಂದೂಗಳ ಭಾವನೆಗಳನ್ನ ಬುಡಿಮೇಲ ಮಾಡುವಂಥ ಕೆಲಸವನ್ನ ಈ ಒಂದು ಕಾಂಗ್ರೆಸ್ ಸರ್ಕಾರ, ಇದು ಒಂದು ಲೆಫ್ಟಿಸ್ಟೇ. ಕೇರಳದಲ್ಲಿ ಯಾಕೆ ಇದು ಹೋಗಿ ಒಂದು ಅರ್ಜಿ ಕೊಡ್ತಾರೆ, ಕೇರಳ ಗೌರ್ಮೆಂಟ್ ಸಪೋರ್ಟ್ ಮಾಡಬೇಕು ಇದಕ್ಕೆ ಅಂತ ಹೇಳ್ತಿದ್ದಾರೆ. ಕೇರಳ ಸರ್ಕಾರದಲ್ಲಿ ಎಂ ಪಿಗಳು ಅಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಕೇರಳ ಮೀಡಿಯಾದಲ್ಲಿ ಯಾವುದೇ ಹೆಣ್ಣುಮಕ್ಳು ಧರ್ಮಸ್ಥಳಕ್ಕೆ ಹೋಗಬೇಡಿ ಯಾವುದೋ ಟಿ ವಿ ಹೇಳುತ್ತೆ. ಅಂತಾರಾಷ್ಟ್ರೀಯ ಮಟ್ಟದ ದುಬೈ ದುಬಾಯ್ ಟಿ ದುಬೈನಲ್ಲಿ ಬೇರೆ ಬೇರೆ ಕಡೆ ಮುಸಲ್ಮಾನರ ಕಂಟ್ರಿನಲ್ಲಿ ದೊಡ್ಡದಾಗಿ ಇದೊಂದು ಆಗ್ತಾ ಇದ್ದಾರೆ. ಇದೊಂದು ಎಲ್ಲೋ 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 ಒಂದ್ ಕಡೆ ಈ ಒಂದು ಷಡ್ಯಂತ್ರ ಆಗ್ತದೆ, ಹಿಂದೂಗಳ ಭಾವನೆಗೆ ಧಕ್ಕೆ ಉಂಟು ಮಾಡ್ತಾರೆ. ಯಾರ್ಯಾರು, ನಾನು ಯಾರ ಹೆಸರು ಹೇಳಲ್ಲ, ಯಾರ್ಯಾರು ಇವತ್ತು ಎಗನೆಸ್ಟ್ ಇದ್ದಾರೆ, ಯಾರ್ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿದಾರಲ್ಲ, ಫಸ್ಟ್ ಅವ್ರು ಬಂದ್ ಬಂದ್ ಮಾಡಿ. ಗೃಹ ಮಂತ್ರಿಗಳು ಏನು ಹೇಳಿದ್ರು, ಶಾಸಕರು ಮಾತಾಡೋಕೆ ಮುಂಚೆ ಇದು ಎಸ್ ಐ ಟಿನಲ್ಲಿ ಇದೆ, ಯಾರು ಇದ್ರ ಬಗ್ಗೆ ಮಾತಾಡಬೇ ಮಾತಾಡಬಾರ್ದು ಅಂತ ಹೇಳಿದ್ರು ಮೊನ್ನೆ ಪರಮೇಶ್ವರ್ ಅವರು. ಅವ್ರು ಯಾಕೆ ಮಾತಾಡ್ತಿದ್ದಾರೆ? ದಿನ ಒಂದು ಓಪನ್ ಪೇಜ್ ಓಪನ್ ಮಾಡಿದ್ರೆ, ರೀಲ್ ಓಪನ್ ಮಾಡಿದ್ರೆ ಧರ್ಮಸ್ಥಳದ ಬಗ್ಗೆ ಬೈಯೋದು, ಅವ್ರಿಗೆ ಕ್ರಮ ತಗೊಳ್ಳಿ. ಯಾರ್ಯಾರು ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾರೆ, ಎಸ್ ಐ ಟಿ ತನಿಖೆ ಆಗೋ ತನಕ ಯಾರು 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 ಮಾತಾಡಬಾರ್ದು, ಪರನೂ ಮಾತಾಡಬಾರ್ದು, ವಿರೋಧನೂ ಮಾತಾಡಬಾರ್ದು.
ಓಕೆ, ಕೊನೆಯದಾಗಿ ಧರ್ಮಸ್ಥಳದ ವಿರುದ್ಧ, ಹಿಂದುತ್ವದ ವಿರುದ್ಧ ಈ ರೀತಿಯಾದಂತಹ ಅಪಪ್ರಚಾರ ಮಾಡುವಂತವರಿಗೆ ಏನು ಖಡಕ್ ಎಚ್ಚರಿಕೆ ಕೊಡ್ತೀರಾ ನೀವು?
ನೋಡಿ, ಇವತ್ತು ನಾನು ಹೇಳೋದಷ್ಟೇ, ಪರ ಇರಬೇಕು, ವಿರೋಧನೂ ಇರಬೇಕು. ಯಾವುದೇ ಒಂದು ತಗೊಂಡಾಗ ಪರ ವಿರೋಧ. ನಾವು ಆ ಹೆಣ್ಮಕ್ಳ ಬಗ್ಗೆ ನಮಗೂ ಅನುಕಂಪ ಇದೆ, ನ್ಯಾಯ ಸಿಗಬೇಕು ಅಂತ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ, ಮಾಡ್ತೀವಿ ಬೇಕಾದ್ರೆ. ಆದರೆ ದೇವ್ರ ಬಗ್ಗೆ ಮಾತಾಡ್ತಾ ಇರೋದು, ಧರ್ಮಸ್ಥಳ ಬಗ್ಗೆ ಜೆ ಸಿ ಬಿ ತಗೊಂಡು ಹೊಡೆದಾಕ್ತೀವಿ ಅಂತ ಹೇಳ್ತಾ ಇರೋದು, ಇದು ಸರಿಯಲ್ಲ. ಇದ್ರ ಬಗ್ಗೆ ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ ಎಲ್ಲೋ ಒಂದ್ ಕಡೆ ಇವರೇ ನಾಶ ತಗೊಂತಾರೆ. ಈ ಸರ್ಕಾರ ವಿನಾಶದ ಹಂತದಲ್ಲಿ ಹೋಗ್ತಾ ಇದೆ. ಇದ್ರ ಬಗ್ಗೆ ನಾವು ಇಡೀ ಜನಗಳನ್ನ ನಾವು ಬೀದಿ ಬೀದಿಯಲ್ಲಿ ನಾವು ತಗೊಂಬ ರಸ್ತೆಗೆ ಬಿಡ್ತೀವಿ, ಮುಖ್ಯಮಂತ್ರಿಗಳ ಮನೆ ಹತ್ರ ಬರ್ತೀವಿ. ನಾವು ಕೂಡ ಇಡೀ ಜಯನಗರದಿಂದ, ಸುತ್ತಮುತ್ತದಿಂದ, ಬೆಂಗಳೂರು ಜಿಲ್ಲೆಗಳಿಂದ ನಾವು ಇಲ್ಲಿಂದ ನೂರಾರು ಕಾರಲ್ಲಿ ಹೋಗ್ತೀವಿ. ನಾವು ಒಂದು ಪೂಜೆಯನ್ನ ಮಾಡಿಸ್ತೀವಿ, ಪಾದಯಾತ್ರೆ ತುಂಬಾ ಪಾದಯಾತ್ರೆ ಕೂಡ ಮಾಡಬೇಕು ಅಂತ ಇದ್ದೀವಿ. ಆದರೆ ಯಾರು ದಯಮಾಡಿ ಕೇಳ್ಕೊಳ್ಳೋದಷ್ಟೇ ಕರ್ನಾಟಕ ಜನಗಳಿಗೆ, ಈ ತರ ಆಗ್ತಾ ಇರೋ ದೃಷ್ಟಿಯಿಂದ ದಯಮಾಡಿ ಎಲ್ಲ ಮೇಲೆ ಎದ್ದೇಳಿ.
ಅವಮಾನಗಳು ಮಾಡುವಂಥದ್ದು, ತುಚ್ಛವಾಗಿ ನಮ್ಮ ದೇವರುಗಳನ್ನ ಮಾತಾಡುವಂಥದ್ದು, ಅವರೇ ಆಗಲಿ ಇವತ್ತು ಯಾರೋ ಒಂದು ಬೇರೆ ಬೇರೆ ಧರ್ಮದವ್ರು ಮಾತಾಡೋ ಬಗ್ಗೆ, ಯಾವನೋ ಒಂದೇ ಒಬ್ಬ ಧರ್ಮದ ಬಗ್ಗೆ ಪುಲಕೇಶಿ ನಗರದಲ್ಲಿ ಧರ್ಮದ ಬಗ್ಗೆ ಮಾತಾಡ್ದ ಅಂತ ಇಡೀ ಸ್ಟೇಷನ್ ಬೆಂಕಿ ಹಾಕಿದ್ರಿ, ಎಮ್ ಎಲ್ ಎ ಮನೆ ಸುಟ್ರಿ. ಅವ್ರಿಗಿರೋ ಒಗ್ಗಟ್ಟು ನಮ್ಗಿಲ್ವಲ್ಲ, ಇದು ನಮ್ಮ ಚಿಂತೆ. ಧರ್ಮದ ಬಗ್ಗೆ ಬೆಂಕಿ ಹಾಕಿದ್ರು, ಪೊಲೀಸ್ನವ್ರಿಗೆ ಸ್ಟೇಷನ್ ಬೆಂಕಿ ಹಾಕಿದ್ರು, ಗೋಲಿಬಾಗರ ಪರಿಸ್ಥಿತಿ ಆಯಿತು. ಒಂದೇ ಒಂದು ಒಂದು ಇದು ಮಾಡಿದ್ದಕ್ಕೆ. ಆದರೆ ನಮ್ಮಲ್ಲಿ ನಾವು ಏನು ನೋವಾಗ್ತೀವಿ ಅಂತಂದ್ರೆ, ಯಾರು ಮಾತಾಡಲಿ ಪರ ಇವರು ದೇವರೊಬ್ಬ ನೋಡ್ಕೊಂತಾರೆ. ದಯಮಾಡಿ ಎಲ್ಲರೂ ಬನ್ನಿ, ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿ, ಧರ್ಮದ ಕಾರ್ಯಕ್ಕೆ ಭಾಗವಹಿಸಿ ನಾನು ಕೇಳ್ಕೊಂತೀನಿ ಸರ್.
ಓಕೆ, ಕೊನೆಯದಾಗಿ ಸಿ ಕೆ ರಾಮಮೂರ್ತಿ ಅವರ ತಂಡ ಯಾವಾಗ ಧರ್ಮಸ್ಥಳ ಚಲೋ ಹಮ್ಮಿಕೊಳ್ಳುತ್ತೆ ನಾವು?
ಸರ್, ಈಗಾಗಲೇ ನಾನು ಮುಂದೆ ಈ ವಾರ ಅಸೆಂಬ್ಲಿ ಅಸೆಂಬ್ಲಿ ಮುಗಿದ್ಮೇಲೆ ನಾನು ಸಭೆಯನ್ನು ಕರಿತಾ ಇದ್ದೀನಿ. ಬೆಂಗಳೂರು ಮಹಾನಗರದಿಂದ, ಬೆಂಗಳೂರು ಜಿಲ್ಲೆಯಿಂದ ನೂರಾರು ಕಾರಲ್ಲಿ ನಮ್ಮ ಕಾರ್ಯಕರ್ತರು, ಹಿಂದೂ ಸಂಘಟನೆಗಳು ಒಟ್ಟಾಗಿ ಹೋಗಿ ನಾವು ಧರ್ಮಸ್ಥಳ ಛಲವನ್ನು ಮಾಡ್ತೀವಿ. ಧರ್ಮವನ್ನು ಉಳಿಸಿ ಅಂತ ನಾವು ಮಾ ನಾವೊಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇಡೀ ನಮ್ಮ ಬೆಂಗಳೂರು ಮಹಾನಗರದ ಎಲ್ಲರೂ, ಎಲ್ಲ ಪ್ರಮುಖರು, ಹಿತೈಷಿಗಳು, ಯಾರ್ಯಾರು ಮಂಜುನಾಥ ಭಕ್ತರು ಎಲ್ಲರೂ ಕೂಡ ಈ ಅಸೆಂಬ್ಲಿ ಮುಗಿದ್ಮೇಲೆ ನಾವು ದೊಡ್ಡ ಒಂದು ಛಲವನ್ನು ಮಾಡ್ತೀವಿ ಸರ್.
ಇದಿಷ್ಟು ಬಿಜೆಪಿ ಶಾಸಕ ಸಿ ಕೆ ರಾಮಮೂರ್ತಿ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.